ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರನ್ನು ನಂಬಿ ನಡೆಯಲಿಕ್ಕೆ ಶುರು ಮಾಡಿದಿರಿ ಅಂದರೆ, ಹಾಗೆ ಅವರಲ್ಲಿ ಶರಣಾಗಿದ್ದೀರಿ ಅಂದರೆ, ಮೊದಲು ನಿಮಗೆ ಅವರಲ್ಲಿ ಪೂರ್ಣ ಪ್ರಮಾಣದ ನಂಬಿಕೆ ಇರಬೇಕು. ಆಗ ಮಾತ್ರ ಅದರ ಫಲಗಳು ಬೇಗನೆ ಸಿಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಹೀಗೆ ಮುಂಬೈ ನಿವಾಸಿಯಾಗಿದ್ದ ಹರಿಶ್ಚಂದ್ರ ಪಿತಳೆ ಎಂಬುವರ ಪುತ್ರನು ಮೂರ್ಛೆ ರೋಗದಿಂದ ನರಳ್ತಾ ಇರ್ತಾನೆ. ಅಲೋಪತಿ, ಆಯುರ್ವೇದ ಮುಂತಾದ ವ್ಯಾಪಕ ಚಿಕಿತ್ಸೆಗಳನ್ನು ಕೊಡಿಸಿದಾಗಲೂ ಅವನು ಗುಣಮುಖನಾಗೋದೇ ಇಲ್ಲ. ಸಾಯಿಬಾಬಾ ಅವರು ಸ್ಪರ್ಶ ಮಾತ್ರದಿಂದ, ತಮ್ಮ ದರ್ಶನ ಮಾತ್ರದಿಂದ ಎಷ್ಟೋ ಹಳೆಯ ಕಾಯಿಲೆಗಳನ್ನು ಗುಣಪಡಿಸಿದ್ದಾರೆಂದು ಅರಿತ ಅವರು ತನ್ನ ಪತ್ನಿ ಮತ್ತು ಪುತ್ರನೊಂದಿಗೆ ಶಿರಡಿಗೆ ಬರ್ತಾರೆ. ಎಲ್ಲರೂ ಬಾಬಾ ಅವರ ಚರಣಗಳಲ್ಲಿ ವಂದಿಸಿದ ನಂತರ ಪಿತಳೆಯವರು ತನ್ನ ಪುತ್ರನ ಬಗ್ಗೆ ಬಾಬಾರವರಿಗೆ ತಿಳಿಸ್ತಾರೆ. ಬಾಬಾ ಆಗ ಆ ರೋಗಿಷ್ಠ ಮಗುವಿನತ್ತ ನೋಡ್ತಾರೆ. ಆ ಕ್ಷಣದಲ್ಲಿ ಎಲ್ಲರೂ ನೋಡುತ್ತಿದ್ದಂತೆಯೇ ಆ ಮಗು ತೀವ್ರ ಮೂರ್ಛೆಯಿಂದ ಜ್ಞಾನ ತಪ್ಪಿ ಬಿದ್ದು ಹೋಗ್ಬಿಡತ್ತೆ. ತಂದೆ ತಾಯಿಗಳು ಹೆದರ್ತಾರೆ. ಆ ಮಗುವಿನ ತಾಯಿ ಗಟ್ಟಿಯಾಗಿ ಅಳ್ತಾ, ಛೇ ಯಾತಕ್ಕಾದ್ರೂ ಬಂದೆವೋ ಇಲ್ಲಿಗೆ ಅನ್ನುತ್ತಾ ಬಾಬಾರವರ ಶಕ್ತಿಯ ಬಗ್ಗೆನೇ ಸಂದೇಹ ಪಡ್ತಾಳೆ ಸ್ನೇಹಿತರೆ. ಆದ್ರೆ ಅವಳನ್ನ ಸಮಾಧಾನ ಮಾಡುತ್ತಾ ಬಾಬಾ, ಅಳಬೇಡ ತಾಯಿ, ಸ್ವಲ್ಪ ತಾಳ್ಮೆಯಿಂದ ಇರು, ಸ್ವಲ್ಪ ಸಮಯದವರೆಗೆ ಕಾಯಬೇಕು ಅಂತ ಹೇಳಿ ಈಗ ಈ ಮಗುವನ್ನ ಕೊಠಡಿಗೆ ಕರೆದೊಯ್ದು ಸ್ವಲ್ಪ ಹೊತ್ತು ಅವನಿಗೆ ಆರಾಮ್ ಮಾಡ್ಕೊಳ್ಳಿಕ್ಕೆ ಸಮಯ ಕೊಡ್ರಿ ಅಂತ ಹೇಳಿ ಬಾಬಾರವರು ಹೇಳಿ ಕಳಿಸ್ತಾರೆ. ಬಾಬಾ ಹೇಳ್ದಂತೆ ಅವರೆಲ್ಲರೂ ಮಾಡ್ತಾರೆ. ಅರ್ಧ ಗಂಟೆಯೊಳಗೆ ಮಗುವಿಗೆ ಜ್ಞಾನ ಕೂಡ ಬರುತ್ತೆ. ಬಾಬಾರವರು ನುಡಿದಂತೆ ಅವರ ವಚನಗಳು ಸತ್ಯವಾಗಿದ್ವು. ಮಗು ಸುಧಾರಿಸಿಕೊಂಡು ಆರಾಮಾಗಿ ಎದ್ದು ಓಡಾಡ್ಲಿಕ್ಕೆ ಶುರು ಮಾಡ್ದ. ಆನಂದ ಸಂತೋಷಗಳಿಂದ ಕೂಡಿದ ಪಿತಳೆ ಅವರು ಮತ್ತೆ ಬಾಬಾ ಸನ್ನಿಧಿಗೆ ತನ್ನ ಹೆಂಡತಿ ಮಕ್ಕಳೊಂದಿಗೆ ಬಂದಾಗ ಬಾಬಾ ನಗುತ್ತಾ, ನಿಮ್ಮ ಯೋಚನೆಗಳು, ಅನುಮಾನಗಳು, ಆತಂಕಗಳು ಎಲ್ಲವೂ ಈಗ ತಣ್ಣಗಾದ್ವಾ? ತಾಳ್ಮೆ, ನಂಬಿಕೆ ಎರಡೂ ಇದ್ದವರನ್ನ ನಾನು ಕಾಪಾಡ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಬಾ ಸನ್ನಿಧಾನದಲ್ಲಿ ಕೆಲವು ದಿನಗಳನ್ನ ಸುಖವಾಗಿ ಕಳೆದ ಪಿತಳೆ ಕುಟುಂಬದವರು ಬಾಬಾರವರ ಒಪ್ಪಿಗೆ ಪಡೆದು ಬೀಳ್ಕೊಡಲು ಮಸೀದಿಗೆ ಬಂದಾಗ ಬಾಬಾ ಅವರಿಗೆ ಉದಿ ಪ್ರಸಾದವನ್ನು ಕೊಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಬಳಿ ನೀವು ಯಾವ ಸಮಸ್ಯೆ ಹೊತ್ತು ಶರಣಾಗಿದ್ದೀರೋ ನಂಗಂತೂ ಗೊತ್ತಿಲ್ಲ. ಆದ್ರೆ ಒಮ್ಮೆ ಶರಣಾಗಿದ್ದೀರ ಅಂದ್ರೆ ಸಂಪೂರ್ಣವಾಗಿ ನಿಮ್ಮನ್ನ ನೀವು ಸಮರ್ಪಣೆ ಮಾಡ್ಕೊಡ್ರಿ, ಅನುಮಾನಕ್ಕೆ ಆಸ್ಪದವೇ ಕೊಡ್ಬೇಡ್ರಿ. ಅಲ್ಲಿ ಬಾಬಾರವರ ಬಳಿಗೆ ನೀವು ಬಂದಿದ್ದೀರಿ ಅಂದ್ರೆ ತಕ್ಕ ನಿಮ್ಮ ಮುಂದಿನ ಭವಿಷ್ಯದ ಸುರಕ್ಷತೆಗಾಗಿ ಒಂದು ವಿಮೆಯನ್ನ ಮಾಡಿಸಿಟ್ಟ ಹಾಗೆ ಸ್ನೇಹಿತರೆ. ಅಲ್ಲಿ ಯಾವ ರೀತಿಯ ವಿಮೆಯ ಕಂತುಗಳನ್ನ ಕಟ್ಟಬೇಕು ಅಂದ್ರೆ ಶುದ್ಧವಾದ ಮನೋಭಾವನೆಯನ್ನ ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ, ಒಳ್ಳೆಯ ಆಲೋಚನೆ ಮಾಡ್ತಾ, ನಿಸ್ಸಹಾಯಕರ ಸೇವೆ ಮಾಡ್ತಾ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ಕೊಡ್ತಾ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಈ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ನೀವು ಜೀವನದಲ್ಲಿ ಕ ನಡೆಯುವಂಥ ಕರ್ಮಗಳೇ ಇಲ್ಲಿ ನಿಮಗೆ ಮುಂದಿನ ಭವಿಷ್ಯಕ್ಕೆ ನೀವು ಕಟ್ಟಬೇಕಾಗಿರುವ ವಿಮೆಯ ಕಂತುಗಳು ಸ್ನೇಹಿತರೆ ಅನ್ನೋದನ್ನ ಮರಿಬೇಡ್ರಿ.
ಹಾಗಾಗಿ ನೀವು ಬಾಬಾನಲ್ಲಿ ಸಮರ್ಪಣೆಯಾಗಿ ನಂಬಿಕೆ ಇಟ್ಟು ನಡೀತಾ ಇದ್ದೀರಾ ಅಂದ್ರೆ ಖಂಡಿತ ಸಮಸ್ಯೆಗಳು ಎದುರಾಗೇ ಎದುರಾಗ್ತವೆ ಸ್ನೇಹಿತರೆ. ಯಾಕಂದ್ರೆ ಅದು ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮವಾಗಿರ್ಬೋದು, ಈ ಜನ್ಮದಲ್ಲಿ ನಮ್ಮಿಂದಾದ ತಪ್ಪುಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು, ಕೆಲವೊಂದು ಸಮಯದಲ್ಲಿ ನಮ್ಮನ್ನು ಆವರಿಸಿದ ನಕಾರಾತ್ಮಕತೆ ಆಗಿರ್ಬೋದು, ಇವೆಲ್ಲವೂ ನಮ್ಮ ಜೀವನದಲ್ಲಿ ಅಡೆತಡೆ ಉಂಟು ಮಾಡ್ತಾ ಇರುತ್ತೆ. ಈ ಸಮಯದಲ್ಲಿ ನಾವು ಗುರುವಿನ ಪಾದಗಳಿಗೆ ಶರಣಾಗಿ ಸಮರ್ಪಣೆಯನ್ನು ಹೊಂದಿದಾಗ ಇಷ್ಟು ದಿನ ಅವೆಲ್ಲವೂ ಬೂದಿ ಮುಚ್ಚಿದ ಕೆಂಡದ ತರಹ ನಮ್ಮ ಜೊತೆನೇ ಸಾಕ್ತಾ ಇರ್ತವೆ. ಗುರುವಿನ ಪಾದಗಳಲ್ಲಿ ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ನಾವು ಶರಣಾದ ತಕ್ಷಣ ಆ ಕೆಂಡದ ಮೇಲೆ ಬಿದ್ದಿರುವ ಬೂದಿ ಎನ್ನುವ ಪರದೆ ಸರಿಲಿಕ್ಕೆ ಶುರುವಾಗುತ್ತೆ. ನಾವು ಪ್ರಕಾಶಮಾನವಾಗಿ ಬೆಳಗಲಿಕ್ಕೆ ನಮಗೆ ಸಹಾಯ ಮಾಡಿಕೊಡುತ್ತೆ ಅನ್ನೋದಾದ್ರೆ ಅದುವೇ ಗುರುವಿನ ಶಕ್ತಿ, ಮಾರ್ಗದರ್ಶನ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಗುರುವಿನ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದೀವಿ, ಬಾಬಾನನ್ನ ಪೂಜಿಸಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಕಷ್ಟಗಳು ಅಧಿಕತೆಯನ್ನು ಪಡ್ಕೊಳ್ತಾ ಇದ್ದಾವೆ ಅಂದ್ರೆ ಅಂದ್ರೆ ಹೆಚ್ಚಾಗ್ತಾ ಇದ್ದಾವೆ ಅಂದ್ರೆ ಖಂಡಿತ ನೀವಿಲ್ಲಿ ಅರಿಬೇಕಾಗಿರೋ ವಿಚಾರ ಒಂದೇ ಸ್ನೇಹಿತರೆ. ಅಂದ್ರೆ ನಮ್ಮನ್ನ ಕೆಟ್ಟ ಕರ್ಮಗಳಿಂದ ಮುಕ್ತಗೊಳಿಸ್ತಾ ಇದ್ದಾರೆ. ನಮ್ಮ ಪಾಪ ನೀಚಾತಿ ನೀಚ ಕರ್ಮಗಳನ್ನ ಬಾಬಾರವರು ದಹಿಸ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಅರ್ಥ ಸ್ನೇಹಿತರೆ. ಅಂದ್ರೆ ನಮ್ಮ ನೀಚಾತಿ ನೀಚ ಕರ್ಮಗಳನ್ನ, ಪಾಪಗಳನ್ನ ಸುಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ. ನಮ್ಮನ್ನ ಒಬ್ಬ ಶುದ್ಧ ಮನುಷ್ಯನನ್ನಾಗಿ, ಒಳ್ಳೆಯ ವ್ಯಕ್ತಿತ್ವ ಹೊಂದುವ ವ್ಯಕ್ತಿಯನ್ನಾಗಿಸುವ ಕೆಲಸವನ್ನ ಬಾಬಾ ಮಾಡ್ತಾ ಇದ್ದಾರೆ. ನಾವು ಒಳ್ಳೆಯ ವ್ಯಕ್ತಿತ್ವವನ್ನ ಪಡೆದಾಗ ನಮ್ಮ ಕರ್ಮಗಳು ಶುದ್ಧವಾಗ್ತವೆ. ನಮ್ಮ ಕರ್ಮಗಳು ಶುದ್ಧವಾಗ್ತಿದ್ದ ಹಾಗೆ ನಮ್ಮ ಜೀವನದಲ್ಲಿ ನಾವು ಬಯಸಿದ ಎಲ್ಲ ಇಚ್ಛೆಗಳು ಈಡೇರ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಏನೇ ಒಂದು ಪೂಜೆ, ವ್ರತ, ಒಳ್ಳೆ ದಾರಿಯ ಆಯ್ಕೆಯನ್ನ ಮಾಡ್ಕೊಂಡಿದೀವಿ, ಹಾಗೆ ಒಳ್ಳೆಯದನ್ನ ತೀರ್ಮಾನ ಮಾಡ್ತಾ ಇದೀವಿ, ಒಳ್ಳೆಯದನ್ನೇ ಯೋಚಿಸ್ತಿದ್ದೀವಿ ಅಂದಾಗ ನಮ್ಗೆ ಅನೇಕ ರೀತಿಯಲ್ಲಿ ಸಮಸ್ಯೆಗಳು ಎದುರಾಗೋದಂತೂ ಸತ್ಯ ಸ್ನೇಹಿತರೆ. ಯಾಕಂದ್ರೆ ನಕಾರಾತ್ಮಕತೆ ಇಂತಹ ಸಮಯದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಾಗಿ ನಮ್ಮ ಮೇಲೆ ಬೀರಿರುತ್ತೆ. ಇಂತಹ ಸಮಯದಲ್ಲಿ ನಾವು ದೃಢವಾಗಿ ನಿಂತು ನಮ್ಮನ್ನ ನಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಾಗ ಗುರುವು ಕೈಚಾಚಿ ನಮ್ಮನ್ನ ಅವ್ರ ಕಡೆ ಸೆಳೆದುಕೊಂಡು ನಮ್ಮ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ನಮಗೆ ಸಹಾಯ ಮಾಡ್ತಾರೆ, ಒಳ್ಳೆಯ ಮಾರ್ಗದರ್ಶನ ಕೂಡ ಮಾಡ್ತಾರೆ. ಜೀವನದಲ್ಲಿ ಯಾವ ರೀತಿ ಸಾಗಬೇಕು, ಯಾವ ಕರ್ಮಗಳೊಂದಿಗೆ ನಾವು ಬದುಕಬೇಕು ಅನ್ನೋದನ್ನ ನಮ್ಗೆ ದಿಟವಾಗಿ ಹೇಳ್ಕೊಡ್ತಾ ಹೋಗ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಪಯಣ ಸಾಗಿದಾಗ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಹೊರಹೊಮ್ತೀವಿ. ನಮ್ಮ ಅಭಿಪ್ರಾಯಗಳಾಗಿರ್ಬೋದು, ಮನಸ್ಥಿತಿಗಳಾಗಿರ್ಬೋದು, ಕೊಂಚ ಕೊಂಚವೇ ಸಣ್ಣ ಸಣ್ಣದಾಗಿ ಬದಲಾಗ್ತಾ ಬದಲಾಗ್ತಾ ದೊಡ್ಡ ಮಟ್ಟದಲ್ಲಿ ನಾವು ಒಳ್ಳೆಯ ಪ್ರಗತಿಯನ್ನು ಸಾಧಿಸ್ಲಿಕ್ಕೆ ನಮಗೆ ಸಹಾಯ ಮಾಡಿಕೊಡ್ತವೆ ಸ್ನೇಹಿತರೆ. ಗುರುವಿಗೆ ಶರಣಾದ ತಕ್ಷಣ ನಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳಾಗ್ತವೆ. ನಂತರ ನಮ್ಮ ಕಷ್ಟ, ದುಃಖ, ಸಮಸ್ಯೆಗಳಲ್ಲೂ ಕೂಡ ಅನೇಕ ರೀತಿಯ ಪರಿವರ್ತನೆಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಇಂತಹ ಸಂದರ್ಭದಲ್ಲಿ ನಾವು ದೃಢವಾಗಿ ನಿಂತು ಗುರುವಿನಲ್ಲಿ ಶರಣಾದ್ರೆ, ಅಚಲವಾದ ವಿಶ್ವಾಸವಿಟ್ಟು ಅವರಲ್ಲಿ ನಮ್ಮನ್ನ ನಾವು ಸಮರ್ಪಣೆ ಮಾಡಿಕೊಂಡು ನಂಬಿಕೆ ಇಟ್ಟು ದೃಢವಾದ ಮನಸ್ಥಿತಿಯೊಂದಿಗೆ, ಸ್ಥಿರವಾದ ಮನಸ್ಥಿತಿಯೊಂದಿಗೆ, ಗುರುವೇ ಎಲ್ಲ, ಬಾಬಾ ನಾನು ನಿನಗೆ ಶರಣಾಗಿದ್ದೀನಿ, ನನಗೆ ನೀನೇ ಎಲ್ಲ, ನಾನು ಸತ್ರೂ ನಿನ್ನ ಪಾದದಲ್ಲೇ, ಈ ಬದುಕಿದ್ರು ನಿನ್ನ ಪಾದದಲ್ಲೇ ಅಂತೇಳಿ ನಾವು ಯಾವಾಗ ಗಟ್ಟಿಯಾಗಿ ನಿಂತ್ಕೊಳ್ತೀವೋ ಆಗ ನಮ್ಮ ಸಮಸ್ಯೆಗಳು ನಮಗೆ ಹೆದರಿ ಹಿಂದೆ ಸರಿಲಿಕ್ಕೆ ಶುರುವಾಗ್ತವೆ. ಅಂದ್ರೆ ಇವರು ಶುದ್ಧ ಕರ್ಮಗಳ ಜೊತೆ ಪಯಣವನ್ನು ಶುರು ಮಾಡಿದರೆ, ಬಾಬಾನಲ್ಲಿ ದೃಢವಾಗಿ ನಿಂತಾಗ ಈ ರೀತಿಯಾಗಿ ದೃಢವಾಗಿ ನಿಂತು ನೀವು ಬಾಬಾರವರ ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ನೀವು ಮಾಡಿದ ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಖಂಡಿತ ವ್ಯರ್ಥ ಆಗೋಲ್ಲ, ಅದು ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಎಷ್ಟೋ ಜನ ಫಲ ಸಿಕ್ಕೋರು ನನಗೆ ಫೋನ್ ಮಾಡಿ ಹೇಳಿದ್ದೀರಾ, ಹಾಗೆ ಎಂತೆಂಥ ಕಷ್ಟ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದೀರಾ ಅಲ್ವಾ. ಇನ್ನೂ ಕೆಲವರು ಸ್ವಲ್ಪ ಸಮಸ್ಯೆಯಲ್ಲಿ ಇದ್ದೀರಾ ಅಂದರೆ ಖಂಡಿತ ಒಳ್ಳೆಯದಾಗತ್ತೆ. ಸಮಸ್ಯೆಗಳ ಹೊರತು ನಮ್ಮ ಜೀವನ ಅಲ್ಲೇ ಅಲ್ಲ, ಆ ಸಮಸ್ಯೆಗಳನ್ನು ಎದುರಿಸಿ ನಡೆಯೋದೇ ನಮ್ಮ ಜೀವನ. ಅದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಜೀವನ ಅಂದಮೇಲೆ ಒಂದು ಸಮಸ್ಯೆ ಆಗ್ತಿದ್ದಂಗೆ, ಒಂದು ದುಃಖ ನಿವಾರಣೆ ಆಗ್ತಿದ್ದಂಗೆ ಅದ್ರ ಹಿಂದೆ ಇನ್ನೊಂದು ಸಮಸ್ಯೆ ಬರಲ್ಲ ಅಂತ ಹೇಳಿ ನಾವು ಆರಾಮಾಗಿರ್ಬಾರ್ದು. ಯಾವಾಗಲೂ ನಾವು ಸನ್ನದ್ಧರಾಗಿರ್ಬೇಕು. ಯಾವಾಗಲೂ ನಾವು ದೃಢ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಏನೇ ಬರಲಿ ಆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ, ಆತ್ಮಬಲ, ಆ ಗುರುವಿನ ಅನುಗ್ರಹ, ಆಶೀರ್ವಾದ ನನ್ನ ಹತ್ರ ಇದೆ ಅಂತ ಹೇಳಿ ನಾವು ಧೈರ್ಯವಾಗಿ ನಿಂತಾಗ ಆ ಸಮಸ್ಯೆ ಕೂಡ ನಮ್ಮ ಎದುರಿಗೆ ತಲೆಬಾಗತ್ತೆ ಸ್ನೇಹಿತರೆ. ಹಾಗಾಗಿ ಆತ್ಮವಿಶ್ವಾಸದಿಂದ ಜೀವಿಸಬೇಕು. ಸಮಸ್ಯೆಗಳು ಎದುರಾದಾಗಲೇ ತಾನೇ ನಮ್ಮ ವ್ಯಕ್ತಿತ್ವದ ಅರಿವು ನಮ್ಗಾಗೋದು. ನಾವು ಯಾವ ರೀತಿ ನಡವಳಿಕೆಯನ್ನ, ರೀತಿ ನೀತಿಗಳನ್ನ ಇಟ್ಕೊಳ್ಬೇಕು ಅಂತ ಹೇಳಿ ನಮಗೆ ಮನದಟ್ಟಾಗೋದು ಅಲ್ವಾ. ನಮ್ಮ ಕರ್ಮಗಳು ಯಾವ ರೀತಿ ಇರಬೇಕು ಅಂತ ಹೇಳಿ ನಮಗೆ ತಿಳಿತಾ ಹೋಗೋದು. ಹಾಗಾಗಿ ಕಷ್ಟಗಳು ಬರೋದು ತಪ್ಪಲ್ಲ, ಕಷ್ಟಗಳನ್ನ ಯಾವ ರೀತಿ ಎದುರಿಸಿ ನಿಲ್ಲಬೇಕು ಅನ್ನೋದನ್ನ ನಾವು ಕಲಿತಾ ಹೋಗ್ಬೇಕು. ಹಾಗಂತ ಸುಖ ಸುಮ್ಮನೆ ನಮ್ಮಿಂದ ನಾವೇ ಕಷ್ಟಗಳನ್ನ ತಂದ್ಕೊಳ್ಳೋದು ಕೂಡ ನಮ್ಮ ಮೂರ್ಖತನ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ನಮ್ಮ ಅಂದ್ರೆ ನಮ್ಮ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡೋದಾಗ್ಲಿ, ಇಲ್ಲ ಇನ್ನೊಬ್ಬರ ಜೀವನ ಶೈಲಿಯನ್ನ ನಾವು ನೋಡಿಕೊಂಡು ಅದೇ ಥರ ಬಾಳ್ತೀವಿ ಅಂತ ಹೇಳಿ ನಾವು ಅದನ್ನು ಅನುಕರಣೆ ಮಾಡೋದಾಗ್ಲಿ, ಈಗಿನ ಕಾಲದ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು ವೈಭವೀಕರಿಸಿಕೊಂಡು ಬದುಕೋಣ ಅಂತ ಹೇಳಿ ನಾವು ಅನ್ಕೊಂಡಾಗ ಕೂಡ,
ಮತ್ತು ದುಷ್ಟ ಜನರ ಸಹವಾಸ ಮಾಡಿದಾಗ ಕೂಡ, ಹಾಗೆ ಅಡ್ಡದಾರಿಗಳನ್ನು ಅನುಸರಿಸಿದಾಗ, ಬೇಗನೆ ನಾವು ಶ್ರೀಮಂತರಾಗಬೇಕು ಅಂತ ಹೇಳಿ ನಾವು ಅನೇಕ ರೀತಿಯ ಅಡ್ಡದಾರಿಗಳನ್ನು ಅನುಸರಿಸಿದಾಗ ಕೂಡ ನಾವು ಅನೇಕ ರೀತಿಯ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ಒಳಗಾಗ್ತೀವಿ. ಇದರಿಂದ ನಮ್ಮ ಜೀವನವೇ ಬಲಿಯಾಗ್ಬಿಡುತ್ತೆ ಸ್ನೇಹಿತರೆ.
ಈ ಕಷ್ಟಗಳಿಗೆ ಕಾರಣ ನಾವೇ ಆಗಿರ್ತೀವಿ, ನಾವು ಸ್ವಯಂಕೃತ ಅಪರಾಧವೇ ಆಗಿರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾವು ಜೀವನದಲ್ಲಿ ಸರಳವಾಗಿ ಆದ್ರೂ ಬದುಕಿದ್ರೂ ಪರವಾಗಿಲ್ಲ, ಆತ್ಮವಿಶ್ವಾಸದಿಂದ ಬದುಕಬೇಕು, ಧೈರ್ಯವಾಗಿ ದೃಢ ವಿಶ್ವಾಸದಿಂದ ಬದುಕೋದನ್ನ ಕಲಿಬೇಕು. ಏನೇ ಕಷ್ಟಗಳು ಬರಲಿ, ಏನೇ ಸಮಸ್ಯೆಗಳು ಬರಲಿ, ಎದುರಿಸಿ ನಿಲ್ಲುವ ಮನೋಭಾವನೆಯನ್ನು ಹೊಂದಿರಬೇಕು. ಯಾಕಂದ್ರೆ ಕಷ್ಟಗಳಿಲ್ಲದ ಜೀವಿನೇ ಯಾರೂ ಇಲ್ಲ ಸ್ನೇಹಿತರೆ. ಒಬ್ರಿಗೊಂಥರ ಕಷ್ಟ ಆದ್ರೆ ಇನ್ನೊಬ್ರಿಗೆ ಇನ್ನೊಂದು ಕಷ್ಟ ಇದ್ದೇ ಇರುತ್ತೆ ಅಲ್ವಾ. ನಾವು ಅನ್ಕೊಳ್ಬೋದು ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ಅನ್ನೋ ಹಾಗೆ ಅವರಲ್ಲಿ ಯಾವ ರೀತಿ ಸಮಸ್ಯೆಗಳಿರ್ತವೋ ಅದನ್ನ ನಮಗೆ ಗೊತ್ತಿರಲ್ಲ. ಆ ಹತ್ತಿರ ಹೋಗಿ ನೋಡಿದಾಗ ಆದಾಗ ಅದರ ಅರಿವು ನಮ್ಗೆ ಆದಾಗ ನಮ್ಗೆ ಅನ್ಸುತ್ತೆ, ನಮ್ಮ ಕಷ್ಟಗಳೇ ಎಷ್ಟೋ ಮೇಲಪ್ಪ ಈ ಕಷ್ಟಗಳಿಗಿಂತ ಅಂತ ಹೇಳಿ ನಮ್ಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ಕಷ್ಟಗಳು ಸಮಸ್ಯೆಗಳು ಬರ್ತವೆ, ಅವು ಎಂದಿಗೂ ನಮ್ಮನ್ನ ಜೀವನದುದ್ದಕ್ಕೂ ಇಲ್ಲ ಅಂತ ಅಲ್ಲ. ಅವುಗಳಿಗೆ ಹೆದರದೆ ಧೈರ್ಯವಾಗಿ ನಿಂತು ತಾಳ್ಮೆಯಿಂದ ಇದ್ದು ಮನಸ್ಸನ್ನು ಉದ್ರೇಕಗೊಳಿಸ್ಕೊಳ್ಳದೆ ಶಾಂತವಾಗಿ ಅದ್ರ ಬಗ್ಗೆ ಆಲೋಚಿಸಿ ಆ ಸಮಸ್ಯೆಗೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ನಾವು ನಂಬಿದ ದೇವರಲ್ಲಾಗಿರ್ಬೋದು, ಗುರುವಲ್ಲಾಗಿರ್ಬೋದು, ಶರಣಾಗತಿಯನ್ನು ಹೊಂದಿ ನನಗೆ ಸಹಾಯ ಮಾಡು ಅಂತ ಹೇಳಿ ಯಾಚಿಸ್ಬೇಕು. ನಾವು ಶುದ್ಧ ಮನಸ್ಸಿನಿಂದ ಯಾಚಿಸಿದ್ರೆ ಆ ಗುರುವೇ ಒಲಿದು ಬಂದೇ ಬರ್ತಾರೆ ಸ್ನೇಹಿತರೆ ಮನೆ ಬಾಗಿಲಿಗೆ. ಯಾವುದಾದ್ರೂ ಸಹಾಯದ ರೂಪದಲ್ಲಿ ಬಾಬಾ ಅಂತ ಎಷ್ಟೋ ನಿದರ್ಶನಗಳನ್ನ ಜನರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಎಂತಹ ಸಮಸ್ಯೆಯೇ ಬಂದಿರಲಿ ಧೃತಿಗೆಡಬೇಡ್ರಿ. ಎಂತಹ ಅನಾರೋಗ್ಯದ ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇರಲಿ, ಬಾಬಾರವರ ಸ್ವಯಂ ಸಂಜೀವಿನಿಯಾದ ಉದಿ ಪ್ರಸಾದವನ್ನು ನೀರಿನಲ್ಲಿ ಬೆರೆಸಿ ಶ್ರದ್ಧಾಪೂರ್ವಕವಾಗಿ ಗಾಯತ್ರಿ ಮಂತ್ರವನ್ನು ಹೇಳಿ ಒಂಬತ್ತು ಬಾರಿ ಅದನ್ನು ದಿನನಿತ್ಯ ರಾತ್ರಿ ಮಲಗುವ ಮುನ್ನ ಸೇವಿಸ್ತಾ ಬನ್ರಿ. ಖಂಡಿತ ನಿಮ್ಮ ದುರ್ಬಲ ಮನಸ್ಥಿತಿ ದೂರವಾಗತ್ತೆ, ಅನಾರೋಗ್ಯ ದೂರವಾಗತ್ತೆ, ನಿಮ್ಮಲ್ಲಿ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ, ಧೈರ್ಯ ಹೆಚ್ಚಾಗತ್ತೆ, ಆರೋಗ್ಯ ಕೂಡ ನಿಮ್ಮ ಪಾಲಾಗತ್ತೆ ಸ್ನೇಹಿತರೆ. ಇದೆಲ್ಲದಕ್ಕೂ ನಿಮ್ಮಿಂದ ಬೆಲೆ ಬಾಬಾ ಕೇಳ್ತಾ ಇದ್ದಾರೆ ಅಂದ್ರೆ ಅದು ಒಳ್ಳೆಯ ಕರ್ಮಗಳ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಒಳ್ಳೆಯ ವಿಶ್ವಾಸವನ್ನ ಮೂಡಿಸ್ಕೊಳ್ರಿ, ಆತ್ಮಸ್ಥೈರ್ಯದಿಂದ ಬದುಕ್ರಿ, ಹಾಗೆ ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ಕರ್ಮಗಳನ್ನ, ಒಳ್ಳೆಯ ದಾರಿಗಳ ಆಯ್ಕೆಯನ್ನ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಸಾಗ್ರಿ. ನಿಮ್ಮ ಹೆಜ್ಜೆಯ ಜೊತೆಗೆ ನನ್ನ ಹೆಜ್ಜೆ ಎಂದಿಗೂ ಬೆರ್ತಿರ್ತವೆ ಅಂತ ಬಾಬಾ ಸದಾ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಾವು ಸಾಕ್ತಾ ಇದೀವಿ ಅಂದ್ರೆ ಅನುಮಾನಕ್ಕೆ ಆಸ್ಪದ ಕೊಡಬಾರ್ದು, ಅವರಲ್ಲಿ ಶಂಕೆಯನ್ನು ವ್ಯಕ್ತಪಡಿಸಬಾರ್ದು. ಅಯ್ಯೋ ಇವತ್ತನ್ನು ಪೂಜೆ ಮಾಡಿದೆ, ಒಂದ್ಸರಿ ಒಂಬತ್ತು ಗುರುವಾರಗಳ ವ್ರತ ಮಾಡಿದೆ, ಒಂಬತ್ತು ದೀಪಗಳ ಆರತಿ ಮಾಡಿದೆ, ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡಿದೆ, ಏನು ಫಲನೇ ಸಿಗ್ಲಿಲ್ಲ ಅಂತ ಹೇಳಿ ಅನ್ಕೊಳ್ಬಾರ್ದು. ಯಾಕಂದ್ರೆ ಒಂದೇ ವಾರದಲ್ಲಿ ಫಲ ಸಿಕ್ಕೋರು ಇದಾರಲ್ವಾ, ಆ ಸಮಯದಲ್ಲಿ ನಿಮಗೆ ಫಲ ಸಿಕ್ಕಿಲ್ಲ ಅಂದ್ರೆ ನೀವು ಮಾಡಿದ ಪೂಜೆ ವ್ಯರ್ಥ ಆಗಿರಲ್ಲ, ಫಲ ಇದ್ದೇ ಇರತ್ತೆ. ಆದ್ರೆ ಆ ಸಮಯದಲ್ಲಿ ನಿಮ್ಮ ಕರ್ಮಗಳು ಕಳೀತಾ ಇರ್ತವಷ್ಟೇ. ಆ ಕರ್ಮಗಳನ್ನ ಕಳೆದ ತಕ್ಷಣವೇ ಆ ಗುರುವೇ ನಿಮ್ಮ ಬಳಿಗೆ ಬಂದು ನಿಮಗೆ ಸೇರಬೇಕಾದ ಫಲವನ್ನ ಖಂಡಿತ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರ ಶಕ್ತಿಯನ್ನ ಅಂದಾಜು ಮಾಡಿ ನೋಡ್ಲಿಕ್ಕೆ ಹೋಗ್ಲೇಬೇಡ್ರಿ, ಯಾಕಂದ್ರೆ ಅದು ಅಪರಿಮಿತ, ಮಿತಿ ಇಲ್ಲದ ಪವಾಡಗಳನ್ನು ನಡೆಸ್ತಾರೆ ಬಾಬಾರವರು. ಹಾಗಾಗಿ ಅವರನ್ನ ದೃಢವಾದ ವಿಶ್ವಾಸವಿಟ್ಟು ಕೂಗಿ ನೋಡ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹೊತ್ತು ಬಂದೇ ಬರ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.